ಪರಿಸರ ಸಂರಕ್ಷಣೆಗಾಗಿ ವಿನೂತನ ಯೋಜನೆಗೆ ನಾಂದಿ ಹಾಡಿದೆ ಪಾವಗಡದ ಬೂನ್ ಆಸ್ಪತ್ರೆ. ಆಸ್ಪತ್ರೆಯು ಕೇವಲ ರೋಗಿಗಳಿಗೆ ಚಿಕಿತ್ಸೆ ನೀಡುವ ಕೇಂದ್ರವಾಗಬಾರದು, ಬದಲಿಗೆ ಅವರಿಗೆ ಕಾಯಿಲೆ ಬರದಂತೆ ಪರಿಸರವನ್ನು ಕಾಪಾಡುವ ಮತ್ತು ಪರಿಸರದ ಸಂರಕ್ಷಣೆ ಬಗ್ಗೆ ಅರಿವನ್ನು ಮೂಡಿಸುವಂತಿರಬೇಕು ಎಂಬ ಭಾವನೆಯಿಂದ ಬೂನ್ ಆಸ್ಪತ್ರೆಯ ಎಂಡಿ ಅವರು ಆಸ್ಪತ್ರೆಯಲ್ಲಿ ಪ್ರಸವವಾದ ಪ್ರತಿ ತಾಯಿಗೂ ಕಲ್ಪವೃಕ್ಷ ಸಮಾನವಾದ ತೆಂಗಿನ ಸಸಿಯನ್ನು ನೀಡಿ ತಮ್ಮ ಮಗುವಿನಷ್ಟೇ ಚೆನ್ನಾಗಿ ಗಿಡವನ್ನು ಪೋಷಿಸಬೇಕೆಂದು ಕಿವಿಮಾತನ್ನು ತಿಳಿಸಿದರು.
ಈ ಗಿಡವನ್ನು ಈ ಮಗು ಜೊತೆಯಲ್ಲಿ ನಾವು ಹಾಸ್ಪಿಟಲ್ ಕಡೆ ವತಿಯಿಂದ ಕೊಡ್ತಾ ಇದ್ದೀವಿ. ಈ ನಾವು ಮಗು ಹೆಂಗೆ ಸಾಕ್ತೀರಾ ಅದಕ್ಕೆ ಆವಾಗ ಇದಕ್ಕೂ ಒಂದೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೂ ಸಾಕಿ, ಮಗು ದೊಡ್ಡದಾಗುವಾಗ ಇದು ಮ ಗಿಡನೂ ದೊಡ್ಡದಾಗುತ್ತೆ, ಆಮೇಲೆ ಈ ಪರಿಸರಕ್ಕೂ ಅನುಕೂಲ ಆಗುತ್ತೆ, ಮಗುಗೂ ಅನುಕೂಲ ಆಗುತ್ತೆ.
ಹೇಳಿ ಸರ್, ಹೇಗಿತ್ತು ಬೂನ್ ಹಾಸ್ಪಿಟಲ್ನಲ್ಲಿ ನೀವು ಬಂದಾಗ ರೆಸ್ಪಾನ್ಸ್ ಮತ್ತು ಮಗುವಿನ ಆರೈಕೆ ಅದೆಲ್ಲ?
ನಮ್ಮ ಹೆಸರು ಕಾರ್ತಿಕ್, ನನ್ನ ವೈಫ್ ಹೆಸರು ಸೌಂದರ್ಯ. ಇವರು ಫಸ್ಟ್ ಮಂತ್ ಕನ್ಸೀವ್ ಆದಾಗಿಂದನೂ ಮತ್ತು ನೈನ್ತ್ ವರೆಗೂ ಡೆಲಿವರಿ ಆಗೋವರೆಗೂ ತುಂಬ ಕೇರ್ ತೊಗೊಂಡಿದ್ದಾರೆ. ಮತ್ತು ಇಲ್ಲಿ ಫೈವ್ ಡೇಸ್ ಇದ್ವಿ. ಫೈವ್ ಡೇಸ್ ಸಮೇತ ನಮ್ಗೆ ಹಾಸ್ಪಿಟಲ್ ಅಂತ ಇದೇ ಬರಲಿಲ್ಲ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದಾರೆ. ನೈಟ್ ಶಿಫ್ಟ್ ಡಾಕ್ಟರ್ಸ್ ಆಗಲಿ, ಮತ್ತು ಸ್ಟಾಫ್ ಆಗಲಿ, ಮತ್ತು ಸರ್ಜ ಆಪ್ರೇಷನ್ ಮಾಡಿರೋ ಪೂಜಾ ಮೇಡಮ್ ಆಗಲಿ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ರು ಎಲ್ಲದಕ್ಕೂ. ಮತ್ತು ಎಮ್ ಡಿ ಮೇಡಮ್ ಅವರು ತುಂಬ ಸಪೋರ್ಟಿವ್ ಇದ್ದರು. ಮತ್ತು ಸ್ಟಾಫು ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು.
ಬೂನ್ ಹಾಸ್ಪಿಟಲ್ ಒಂದು ರೀತಿ ಬೆಂಗಳೂರಲ್ಲಿ ಪ್ರತಿಷ್ಠಿತ ಹಾಸ್ಪಿಟಲ್ಗಳ ರೀತಿಯಲ್ಲಿ ಬೆಳೀತಾ ಇದೆ ಪಾವಗಡದಲ್ಲಿ. ಪಾವಗಡದಲ್ಲಿ ಈ ಇಂತಹ ಪ್ರದೇಶಗಳಲ್ಲಿ ಇಂತಹ ಒಂದು ಹಾಸ್ಪಿಟಲನ್ನು ನಿರ್ಮಾಣ ಮಾಡಬೇಕಾದ್ರೆ ತಾವೆಲ್ಲ ಏನು ಉದ್ದೇಶ ಇಟ್ಕೊಂಡಿದ್ರಿ ಅಂತ?
ಈ ಪಾವಗಡ ಫಸ್ಟ್ ಆಫ್ ಆಲ್ ನಮಗೆ ಗೊತ್ತು ಸಮಸ್ಯೆ. ಈ ಪಾವಗಡ ಮಗಳು ನಾನು ಹಾಗಾಗಿರೋದ್ರಿಂದ ಪಾವಗಡದಾಗೆ ಪಾವಗಡಗೆ ಒಂದು ಒಳ್ಳೆಯ ಸೇವೆ ಕೊಡಬೇಕು ಅಂತ ನಮ್ಮ ಉದ್ದೇಶ. ಅದ್ರ ಜೊತೆಯಲ್ಲಿ ನಮಗೆ ಗೊತ್ತು ಚಿಕ್ಕಂದ್ರಲ್ಲಿ ನಾವು ಇಲ್ಲಿ ಎಷ್ಟು ಬರ ಪೀಡಿತ ಪ್ರದೇಶ ಇದು. ಅದರಿಂದ ನಾವು ಒಂದು ಇಲ್ಲಿ ಒಂದು ಒಳ್ಳೆ ಹೆಲ್ತ್ ಫೆಸಿಲಿಟಿ ಕೊಟ್ಟರೆ ಜನಕ್ಕೆ ಒಂದು ಅನುಕೂಲ ಆಗುತ್ತೆ, ನಮ್ಮೂರಿಗೆ ನಮ್ಮ ಒಂದು ಕೊಡುಗೆ ಕೊಡಬೇಕು ಅಂತ ಒಂದು ಇಷ್ಟ, ಆ ಉದ್ದೇಶದಿಂದ ನಾವು ಇದು ಹಾಸ್ಪಿಟಲ್ ಮಾಡಿದ್ದೀವಿ ಇಲ್ಲಿ.
ಮುಖ್ಯವಾಗಿ ಹಾಸ್ಪಿಟಲ್ ವತಿಯಿಂದ ಏನೆಲ್ಲ ಸೇವಾ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀರಾ?
ಈ ಹಾಸ್ಪಿಟಲ್ ಇಂದ ನಾವು ಆವಾಗವಾಗ time to time free camps ಮಾಡ್ತಾ ಇದ್ದೀವಿ. ಮೇಜರಾಗಿ ಈಗ ಕಾರ್ಡಿಯಾಲಜಿದು ತುಂಬ ಪ್ರಾಬ್ಲಮ್ ಇದೆ. ಇಪ್ಪತ್ತು ವರ್ಷದಿಂದ ನಲವತ್ತು ವರ್ಷದವರೆಗೂ ಪೇಷಂಟ್ಸು ತುಂಬ ಜನ ಈಗ ಕಾರ್ಡಿಯಾ ಕಾರ್ಡಿಯಾಕ್ ಪ್ರಾಬ್ಲಮಿಂದ ನರಳ್ತಾ ಇದ್ದಾರೆ. ಅವ್ರಿಗೆ ಒಂದು ಹೋಗಿ ತೋರಿಸ್ಕೊಳ್ಳೋಕ್ಕೂ ಆಗಲ್ಲ ಅವ್ರಿಗೆ. ಅದಕ್ಕೆ ನಾವು ಇಲ್ಲೇ ಪ ಎಲ್ಲ ಫೆಸಿಲಿಟಿ ಕೊಟ್ಟು ಇ ಸಿ ಜಿ, ಎಕೋ ಎಲ್ಲ ಫ್ರೀಯಾಗಿ ಮಾಡ್ತಾ ಇದ್ದೀವಿ. ರೀಸೆಂಟಾಗಿ ಒಂದು ದೊಡ್ಡ ಕ್ಯಾಂಪ್ ಹಂಡ್ರೆಡ್ ಮೆಂಬರ್ಸ್ನ ನೋಡಿ, ಹಾಗೆ ಮತ್ತೆ ಮತ್ತೆ ಈಗ again next month next week two ವೀಕ್ಸಲ್ಲಿ ಒಂದು ಮತ್ತೆ ಕಾರ್ಡಿಯಾಕ್ ಕ್ಯಾಂಪು ಮತ್ತು ಯೂರಾಲಜಿ ಕ್ಯಾಂಪು ಮಾಡ್ತೀವಿ. ಇಲ್ಲಿ ಫ್ಲೋರೈಡ್ ವಾಟರ್ ಇರೋದ್ರಿಂದ ಯೂರಾಲಜಿ ಪ್ರಾಬ್ಲಮ್ ತುಂಬ ಸೀರಿಯಸ್ ಆಗಿ ಬರ್ತಾ ಇರುತ್ತೆ.
ಅದು ಅದಕ್ಕೆ ಒಂದು ಯೂರಾಲಜಿ ಕ್ಯಾಂಪು ಫ್ರೀ ಕ್ಯಾಂಪ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಆಮೇಲೆ ಇನ್ನೊಂದು ಆರ್ಥೋಪೆಡಿಕ್ದು ತುಂಬ ಇದು ನಡೀತಾ ಇದೆ. ಆರ್ಥೋಪೆಡಿಕ್ ಈ ಪ್ರಾಬ್ಲಮ್ಮು ಈ ಪ್ರದೇಶದಲ್ಲಿ ತುಂಬ ಜಾಸ್ತಿ ಇದೆ. ಆಮೇಲೆ ತುಂಬ ಬಡವರು ಜ ಜನ ಏನಾದರೂ ಫ್ರ್ಯಾಕ್ಚರ್ ಆಗೆಲ್ಲ ಬಂದಾಗ ಅವ್ರಿಗೆ ಎಷ್ಟು ನಮ್ಮ ಕಡೆಯಿಂದ ಸೌಲಭ್ಯ ಆಗುತ್ತೆ ಅಷ್ಟು ಮಾಡಿ ಕೊಡ್ತೀವಿ ನಾವು. ತುಂಬ ಕಡಿಮೆ ದರದಲ್ಲಿ ಮಾಡಿಕೊಡ್ತೀವಿ. ಯಾರೂ ದುಡ್ಡೇ ಕೊಡೋಕ್ಕಾಗಲ್ಲ ಅಂದರೆ ನಾವು ನಮ್ಮ ಸಂಸ್ಥೆಯಿಂದ ದುಡ್ಡು ಹಾಕಿ ಮಾಡಿಕೊಡ್ತೀವಿ. ಆ ಥರ ಒಂದು ನಡೀತಾ ಇದೆ. ಆಮೇಲೆ ಫ್ರೀ ಹೆಲ್ತ್ ಇದು ಡಯಾಬಿಟಿಕ್ ಪೇಷಂಟ್ಸ್ಗೆ, ತುಂಬ ಜನ ಡಯಾಬಿಟಿಕ್ ಪೇಷಂಟ್ಸ್ ಇದ್ದಾರೆ. ಅವ್ರಿಗೆ ಪ್ರತಿ ತಿಂಗಳು ಹೋಗಿ ಟೆಸ್ಟ್ ಮಾಡಿಸ್ಕೋಬೇಕು ಅಂದರೆ ಸುಮಾರು ಒಂದು ನೂರು ಇನ್ನೂರು ರೂಪಾಯಿ ಖರ್ಚಾಗತ್ತೆ. ಅದು ನಾವು ಫ್ರೀಯಾಗಿ ಮಾಡ್ತಾಯಿದ್ದೀವಿ, ಒಂದು ಹೆಲ್ತ್ ಕಾರ್ಡ್ ಇಶ್ಯೂ ಮಾಡಿ. ಅದೊಂದು ಇದಿದೆ. ಈಗ ಫೀವರ್ ಸೀಸನ್ ನಡೀತಾ ಇದೆ. ಅದಕ್ಕೆ ಈಗ ಏನೂ ದರ ಇಲ್ಲದೆ ನೋಡ್ತಾ ಇದ್ದೀವಿ ಫೀವರ್ ಪೇಷಂಟ್ಸ್ಗೆಲ್ಲ. ಆ ಥರ ಟೈಮ್ ಟು ಟೈಮ್ ಏನೇನು ನೆಸೆಸಿಟಿ ಇರುತ್ತೆ ಅದೆಲ್ಲ ನಾವು ಟೈ ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ.